ಜಾತಿ ಗಣತಿ ಸಮೀಕ್ಷೆಯಲ್ಲಿ ನಮ್ಮ ಸಂಸ್ಕೃತಿ ಪ್ರದರ್ಶನವಾಗಿದೆ. ಬೆಂಗಳೂರಿನಲ್ಲಿ ಸಮೀಕ್ಷೆಗೆ ತೆರಳಿದ ಶಿಕ್ಷಕಿಗೆ ಸತ್ಕಾರವನ್ನ ಮಾಡಲಾಗಿದೆ. ಸಮೀಕ್ಷೆ ಬಳಿಕ ಬಾಗಿನ ಕೊಟ್ಟು ಕಳಿಸಿದ ಕುಟುಂಬ ಶಿಕ್ಷಕಿಗೆ ಅರಿಶಿನ ಕುಂಕುಮ ಬಾಗಿನ ಕೊಟ್ಟು ಗೌರವವನ್ನ ಸೂಚಿಸಲಾಗಿದೆ. ನೆಗೆಟಿವ್ ನೋಡಿ ಬೇಸತ್ತಿದ್ದಂತಹ ಗಣತಿದಾರರಿಗೆ ಇದೊಂದು ಸಂತಸ ಅಂತಾನೆ ಹೇಳ್ಬೋದು. ಸಮೀಕ್ಷೆ ಬಳಿಕ ಬಾಗಿನ ಕೊಟ್ಟು ಕಳಿಸಿದೆ ಒಂದು ಕುಟುಂಬ. ಶಿಕ್ಷಕಿಗೆ ಅರಿಶಿನ ಕುಂಕುಮ ಬಾಗಿನ ಕೊಟ್ಟು ಗೌರವವನ್ನ ಸೂಚಿಸಲಾಗಿದೆ. ನೆಗೆಟಿವ್ ನೋಡಿ ಬೇಸತ್ತಿದ್ದಂತಹ ಗಣತಿದಾರರಿಗೆ ಇದೊಂದು ಸಂತಸ ಅಂತಾನೆ ಹೇಳ್ಬೋದು. ಗಣತಿ ಮಾಡಿದಂತಹ ಮನೆಯವರ ಸತ್ಕಾರ ಕೊಂಡು ಖುಷಿಯಾಗಿದ್ದಾರೆ ಗಣತಿದಾರರು. ಸರ್ವೆ ಮಾಹಿತಿ ನೀಡಲು ನಿರಾಕರಿಸುವಂತಹ ಜನರ ಮಧ್ಯೆ ಇಂಥವ್ರು ಕೂಡ ಇರ್ತಾರೆ. ಬಾಗಿನ ಕೊಟ್ಟು ಕಳಿಸಿದಂತಹ ಬೆಂಗಳೂರಿನ ಕುಟುಂಬ. ನಂದಿನಿ ಲೇಔಟ್ನಲ್ಲಿ ಕಂಡು ಬಂದಂತಹ ಈ ಸಂಸ್ಕೃತಿ. ಮನೆ ಬಾಗಿಲಿಗೆ ಹೋದ್ರೆ ಯಾಕಪ್ಪ ಬಂದ್ರು ಅಂತ ಹೇಳಿ ಗಣತಿ ಮಾಡೋದಕ್ಕೆ ಯಾಕೆ ಬಂದ್ರು, ಒಬ್ಬ ಒಂದೊಂದು ಗಂಟೆ ಟೈಮ್ ತಗೊಳ್ತಾರೆ, ಒಂದೊಂದೇ ಕ್ವೆಶನ್ ಕೇಳ್ತಾರೆ, ತಲೆ ತಿಂತಾರೆ ಅಂತ ಹೇಳ್ಬಿಟ್ಟು ಮನೇಲಿ ಯಾರು ಇಲ್ಲ ಅಂತ ಹೇಳಿ ಬೀಗ ಹಾಕೊಂಡು ಹೋಗೋರು ಕೂಡ ಇರ್ತಾರೆ. ಅಂಥವ್ರ ಮಧ್ಯನೂ ಕೂಡ ಮನೆಗೆ ಬಂದಂತಹ ಟೀಚರ್ಸ್ಗೆ ಗೌರವಪೂರ್ವಕವಾಗಿ ಬಾಗಿನ ಕೊಟ್ಬಿಟ್ಟು ಅರಿಶಿನ ಕುಂಕುಮನ ಕೊಟ್ಟು ಅವರಿಗೆ ಗೌರವನ ಸೂಚಿಸೋದಿದೆಯಲ್ಲ, ಅವರಿಗೂ ಕೂಡ ಕೆಲಸ ಮಾಡೋದಕ್ಕೆ ಖುಷಿ ಆಗುತ್ತೆ. ಈಗ ನೋಡಿ, ಬೆಂಗಳೂರಿನಲ್ಲಿ ಜಾತಿ ಗಣತಿ ಸರ್ವೆ ನಿಧಾನವಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಅವರಿಗೂ ಅಸಡ್ಡೆತನ ಇರುತ್ತೆ, ಅಯ್ಯೋ ಅವರು ಸರಿಯಾಗಿ ಇನ್ಫಾರ್ಮೇಶನ್ ಕೊಡಲ್ಲ, ಮನೆಯವರು ಮನೇಲೂ ಕೂಡ ಇರೋದಿಲ್ಲ, ಕಿರಿಕಿರಿ ಆಗುತ್ತೆ ಅನ್ನುವಂತಹ ಮಧ್ಯದಲ್ಲಿ ಕೂಡ ನಿಧಾನಗತಿಯಲ್ಲಿ ಸಾಗ್ತಾ ಇದೆ ಬೆಂಗಳೂರಿನಲ್ಲಿ ಜಾತಿ ಗಣತಿ. ಇದ್ರ ಮಧ್ಯೆ ಇವರ ಜೊತೆನೆ ಕೂಡ ಇಂಥ ಬಾಗಿನ ಕೊಟ್ಬಿಟ್ಟು ನಮ್ಮ ಸಂಸ್ಕೃತಿಯನ್ನ ಮೆರುವಂತ ಕೆಲಸ ಇದೆಯಲ್ಲ, ಅದೆಲ್ಲ ಒಂದು ಕಡೆ ಗಣತಿದಾರರಿಗೆ ಖುಷಿಯನ್ನ ತಂದುಕೊಡುತ್ತೆ. ಇನ್ನು ಕೆಲಸವನ್ನ ಮಾಡಬೇಕು ಅನ್ನುವಂಥ ಹುಮ್ಮಸ್ಸು ಕೂಡ ಬರುತ್ತೆ. ಈ ಸುದ್ದಿ ಪ್ರಸಾರ ಆಗ್ತಿದ್ದಂತೆ ನಾಳೆನೂ ಕೂಡ ಇನ್ನೊಂದಿಷ್ಟು ಜನ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಆಗ ಗಣತಿದಾರರಿಗೂ ಕೂಡ ಇನ್ನಷ್ಟು ಕೆಲಸವನ್ನ ಮಾಡಬೇಕು, ದಿನ ಹೋಗ್ಬೇಕು, ಬೇಗ ಬೇಗ ಮುಗಿಸ್ಬೇಕು ಅನ್ನುವಂಥ ಒಂದು ಮನಸ್ಥಿತಿ ಕೂಡ ಬರುತ್ತೆ. ಬಾಗಿನ ಕೊಟ್ಟು ಕಳಿಸಿದ್ದಾರೆ ಒಂದು ಬೆಂಗಳೂರಿನಲ್ಲಿ ಒಂದು ಕುಟುಂಬ. ಈಗ ಗಣತಿದಾರರಿಗೆ ಫುಲ್ ಖುಷಿ ಆಗಿದೆ. ನಮ್ಮ ಸಂಸ್ಕೃತಿಯನ್ನ ಪ್ರದರ್ಶನ ಮಾಡಿದ್ದಾರೆ ಸಾರ್ವಜನಿಕರು. ನಂದಿನಿ ಲೇಔಟ್ನಲ್ಲಿ ಕಂಡು ಬಂತಹ ಅಂತ ಈ ದೃಶ್ಯ.
ಇದು ನಮ್ಮನೇಲಿ ಕೊಡೋ ಸಂಪ್ರದಾಯ. ಇದು ಇವತ್ತು ಮಂಗಳವಾರ ಬೇರೆ. ನಾನು ಅಲ್ಲ.